Devil the hero is come back. Darshan ಅವರ ಫ್ಯಾನ್ಸ್ ಗಳಿಗೆ ಮತ್ತೊಂದು good news. Guarantee, guarantee, guarantee. ಇದು ಗ್ಯಾರಂಟಿ ನ್ಯೂಸ್. ನಾನು ಧಾನುಶ್ರೀ. ದರ್ಶನ್ ಅವರ ಫ್ಯಾನ್ಸ್ ಗಳಿಗೆ ಮತ್ತೊಂದು ಗುಡ್ ನ್ಯೂಸ್. ಕಳೆದ ಏಳು ತಿಂಗಳಿಂದ ಜೈಲಿನಲ್ಲಿದ್ದ ದರ್ಶನ್ ಅವರು ಕೆಲವು ದಿನಗಳ ಹಿಂದೆ ಬೇಲ್ ತಗೊಂಡು ಆಚೆ ಬಂದಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ಒಂದು ಖುಷಿ ಸುದ್ದಿ ಆದ್ರೆ ಮತ್ತೊಂದು ಗುಡ್ ನ್ಯೂಸ್ ಕೂಡ ಇದೆ. ಅದೇನಂದ್ರೆ Devil the hero is come back. ಹೌದು, ದರ್ಶನ್ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಫಿಲಮ್ ಅಂದ್ರೆ ಅದು ಡೆವಿಲ್. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನೈದು ದರ್ಶನ್ ಅವರ ಬರ್ತ್ಡೇಗೋಸ್ಕರ ಈ ಸಿನಿಮಾದ ಫಸ್ಟ್ ಲುಕ್ ಹಾಗೆ ಟೀಸರ್ ರಿಲೀಸ್ ಆಗಿತ್ತು. ಇದಕ್ಕೆ ದರ್ಶನ್ ಅವರ ಅಭಿಮಾನಿಗಳಿಂದ ಹಾಗೆ ಜನರಿಂದ ಕೂಡ ಬಹಳ ಮೆಚ್ಚುಗೆ ಸಿಕ್ಕಿತ್ತು. ಒಂದು ಟ್ರೆಂಡ್ ಅನ್ನ ಕೂಡ ಸೆಟ್ ಮಾಡಿತ್ತು. ಇನ್ನು ಈ ಸಿನಿಮಾ ಯಾವಾಗ ಬರುತ್ತೆ ಅಂತ ತುಂಬಾ ಕಾತರದಿಂದ ಕಾಯ್ತಾ ಇದ್ರು ಅವರ ಅಭಿಮಾನಿಗಳು. ಇನ್ನು ಈ ಸಿನಿಮಾಗೆ ಮಿಲನ ಸಿನಿಮಾದ ಖ್ಯಾತಿಯ ಪ್ರಕಾಶ್ ಅವರು ನಿರ್ದೇಶಿಸಿ ನಿರ್ಮಾಣ ಮಾಡ್ತಾ ಇದ್ರು. ಎಲ್ಲವೂ ಅಂದ್ಕೊಂಡಂತೆ ಆಗಿದ್ರೆ ಡೆವಿಲ್ ಸಿನಿಮಾ ಡಿಸೆಂಬರ್ ಇಪ್ಪತ್ತು ರಿಲೀಸ್ ಆಗ್ಬೇಕಿತ್ತು. ಅಂದ್ರೆ ನಿನ್ನೆ ಎಲ್ಲಾ ಚಿತ್ರಮಂದಿರಗಳಲ್ಲೂ ಬೆಳ್ಳಿ ಪರದೆ ಮೇಲೆ ಅದ್ಧೂರಿಯಾಗಿ ತೆರೆ ಕಾಣ್ಬೇಕಿತ್ತು. ಆದ್ರೆ ದರ್ಶನ್ ಅವರು ರೇಣುಕಾ ಸ್ವಾಮಿ ಅವರ ಕೊಲೆ ಕೇಸಲ್ಲಿ ಜೈಲಿಗೆ ಹೋಗಿದ್ರಿಂದ ಈ ಸಿನಿಮಾ ಅಲ್ಲಿಗೆ ನಿಂತೋಯ್ತು. ದರ್ಶನ್ ಅವರು ಜೂನ್ ತಿಂಗಳಲ್ಲಿ ಜೈಲಿಗೆ ಹೋಗ್ತಾರೆ. ಸೊ ಆಗಾಗ್ಲೇ ಸಿನಿಮಾದ ಶೂಟಿಂಗ್ ಅರ್ಧ ಭಾಗದಷ್ಟು ಮುಗ್ದೋಗಿತ್ತು. ಇನ್ನು ಅರ್ಧ ಭಾಗದ ಶೂಟಿಂಗ್ ಇತ್ತು. ಇನ್ನು ಜೈಲಿಗೆ ಹೋಗಿದ್ದ ದರ್ಶನ್ ಅವರು ಕೆಲವು ದಿನಗಳಲ್ಲೇ ಇದನ್ನೆಲ್ಲ ಮುಗಿಸ್ಕೊಂಡು ಆಚೆ ಬರ್ತಾರೆ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿತ್ತು. ಆದ್ರೆ ದರ್ಶನ್ ಅವರು ಏಳು ತಿಂಗಳುಗಳ ಕಾಲ ಜೈಲಿನಲ್ಲಿ ಇರುವಂತ ಪರಿಸ್ಥಿತಿ ಉಂಟಾಯ್ತು. ಸೊ ಹಾಗಾಗಿ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿ ಅಲ್ಲಿಗೆ ನಿಂತೋಗಿತ್ತು. ಇನ್ನು ಈಗಾಗ್ಲೇ ಒಂದು ಶೆಡ್ಯೂಲ್ ಮುಗಿಸಿರೋ ಚಿತ್ರತಂಡ ದರ್ಶನ್ ಅವರು ಯಾವಾಗ ಜೈಲಿಂದ ಆಚೆ ಬರ್ತಾರೆ, ಯಾವಾಗ ಶೂಟಿಂಗ್ ಅನ್ನ ಶುರು ಮಾಡ್ತೀವಿ, ಈ ಸಿನಿಮಾ ಕಂಪ್ಲೀಟ್ ಆಗುತ್ತೋ ಇಲ್ವೋ ಅನ್ನೋ ಅನುಮಾನದಿಂದಲೇ ಇದ್ರು. ಇನ್ನು ದರ್ಶನ್ ಅವರ ಅಭಿಮಾನಿಗಳು ಕೂಡ ದರ್ಶನ್ ಅವರು ಯಾವಾಗ ಜೈಲಿಂದ ಆಚೆ ಬರ್ತಾರೆ, ಮತ್ತೆ ಅವರು ಸಿನಿಮಾ ಮಾಡ್ತಾರೋ ಇಲ್ವೋ ಅನ್ನೋ ಅನುಮಾನಗಳು ಕೂಡ ಇತ್ತು. ಈಗ ಆ ಎಲ್ಲ ಅನುಮಾನಗಳಿಗೆ ತೆರೆ ಬಿದ್ದಿದೆ. ದರ್ಶನ್ ಅವರು ಜೈಲಿಂದ ರಿಲೀಸ್ ಆಗೋ ಆಯ್ತು. ಅವರು ಮೈಸೂರಿಗೆ ಹೋಗೋ ಆಗಿಲ್ಲ ಅಂತ ಇತ್ತು. ಈಗ ಮೈಸೂರಿಗೆ ಹೋಗಿ ಅವರ ತಾಯಿಯನ್ನ ಭೇಟಿ ಮಾಡಿ ಅವರ ತಾಯಿ ಆಶೀರ್ವಾದ ಕೂಡ ಪಡ್ಕೊಂಡು ಬಂದಿದ್ದಾರೆ. ಇನ್ನು ಸಿನಿಮಾ ಮಾಡೋದು, ಬಣ್ಣ ಹಚ್ಚೋದು ಅಷ್ಟೇ ಬಾಕಿ ಅಂತ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಇದಕ್ಕೆ ಪೂರಕ ಎಂಬಂತೆ ದರ್ಶನ್ ಅವರು ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಾಯ್ತು. ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನಾರು ಅವರ ಬರ್ತ್ಡೇ ಆದ್ಮೇಲೆ ಫೆಬ್ರವರಿ ಮೂರನೇ ವಾರದಂದು ಮತ್ತೆ ಡೆವಿಲ್ ಸಿನಿಮಾದ ಶೂಟಿಂಗ್ ಶುರುವಾಗಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ಈ ಸಿನಿಮಾದ ಬಗ್ಗೆ ಚಿತ್ರತಂಡ ನಿರ್ದೇಶಕರು ಬಹಳನೇ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ರು. ಹೊರದೇಶಗಳಲ್ಲಿ ಶೂಟಿಂಗ್ ಮಾಡೋ ಪ್ಲಾನಿಂಗ್ ಕೂಡ ಇತ್ತು. ಈ ಸಿನಿಮಾವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡುವಂತ ತಯಾರಿ ಕೂಡ ನಡೆದಿತ್ತು. ಆದ್ರೆ ಈಗ ದರ್ಶನ್ ಅವರು ಕೊಲೆ ಕೇಸಲ್ಲಿ ಜೈಲಿಗೆ ಹೋಗಿ ಬೇಲ್ ತಗೊಂಡು ಆಚೆ ಬಂದಿರೋದ್ರಿಂದ ಅವರಿಗೆ ಕೆಲವು ನಿಯಮಗಳು ಕೂಡ ಇದೆ. ಅವರು ಹೊರ ದೇಶಕ್ಕೆಲ್ಲ ಹೋಗೋ ಹಾಗಿಲ್ಲ ಅನ್ನೋದು ಇದೆ. ಹಾಗಾಗಿ ಹೊರ ದೇಶದ ಶೂಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿ ಇಲ್ಲಿನ ಸ್ಥಳಗಳಲ್ಲೇ ಶೂಟಿಂಗ್ ಮಾಡೋದಾಗ್ಲಿ, ವಿಶೇಷ ಸೆಟ್ಗಳನ್ನ ಹಾಕಿ ಶೂಟಿಂಗ್ ಮಾಡೋ ರೀತಿಯಲ್ಲಿ ಪ್ಲಾನಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ಕಾನೂನಿನ ಅನೇಕ ನಿಯಮಗಳು ಕೂಡ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಆ ನಿಯಮವನ್ನ ಮೀರದಂತೆ ಆ ಷರತ್ತುಗಳು ಏನಿದೆ ಅದನ್ನ ಪಾಲಿಸ್ಕೊಂಡು ಈ ಸಿನಿಮಾದ ಶೂಟಿಂಗ್ ಅನ್ನ ಶುರು ಮಾಡೋಕೆ ಮುಂದಾಗಿದ್ದಾರೆ ಸಿನಿಮಾದ ನಿರ್ದೇಶಕರಾದ ಮಿಲನಾ ಪ್ರಕಾಶ್ ಅವರು. ಸದ್ಯಕ್ಕೆ ಜೈಲಿನಿಂದ ಬೇಲ್ ತಗೊಂಡು ಆಚೆ ಬಂದಿರೋ ದರ್ಶನ್ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಕೂಡ ಇದೆ. ಹಾಗಾಗಿ ಅವರು ಅವರ ಫಾರ್ಮ್ ಹೌಸ್ ಅಲ್ಲಿ ವಿಶ್ರಾಂತಿ ಕೂಡ ಪಡೀತಾ ಇದ್ದಾರೆ. ಇನ್ನು ಇವೆಲ್ಲ ವಿಚಾರಗಳು, ದರ್ಶನ್ ಅವರು ಬೇಲ್ ತಗೊಂಡು ಆಚೆ ಬಂದಿರೋದು, ಮತ್ತೆ ಅವರು ಸಿನಿಮಾ ಮಾಡ್ತಾ ಇರೋದು ಅವರ ಅಭಿಮಾನಿಗಳಿಗೆ ಮತ್ತಷ್ಟು ಖುಷಿಯನ್ನ ತಂದ್ಕೊಟ್ಟಿದೆ. ಅವರ ನೆಚ್ಚಿನ ಹೀರೋ ಮತ್ತೆ ಸಿನಿಮಾ ಮಾಡ್ತಾರೆ, ಮತ್ತೆ ಬಣ್ಣ ಹಚ್ತಾರೆ ಅನ್ನೋದು ಅವರ ಖುಷಿಯನ್ನ ಮತ್ತೆ ಇನ್ನಷ್ಟು ಹೆಚ್ಚು ಮಾಡಿದೆ ಅಂತಾನೂ ಹೇಳ್ಬೋದು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.